ಕಡೆ ಕಾರ್ಯಕ್ರಮ ಮಾಡಿದ್ದೀನಿ, ರಾಜ್ಯದಲ್ಲಿ ಸುಮಾರು ಕಡೆ ಕಾರ್ಯಕ್ರಮ ಮಾಡಿದ್ದೀನಿ. ಜೊತೆಗೆ 2022ರಲ್ಲಿ ಬನ್ನೇರಘಟ್ಟನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ, ಆನೇಕಲ್ ಭಾಗದಲ್ಲಿ ಬನ್ನೇರಘಟ್ಟನಲ್ಲಿ. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು 5-6 ಸಾವಿರ ಜನ ಸೇರಿ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಕರೆದಿದ್ವಿ. ಸಿದ್ದರಾಮಯ್ಯನವರು ಸಹ ಬಂದಿದ್ದರು. ಅಂಥ ಕಾರ್ಯಕ್ರಮದಲ್ಲಿ ನಮ್ಮ ಗಂಗಾಧರ ಸ್ವಾಮೀಜಿಯವರು ಕೂಡ, ದಿವಂಗತ ಗಂಗಾಧರ ಸ್ವಾಮೀಜಿ ಕೂಡ ಬಂದು ಭಾಗವಹಿಸಿದ್ರು. ನರಸಿಂಹ ಸ್ವಾಮೀಜಿಗಳಂತ ಹೇಳಿ ಧಾರವಾಡದಿಂದ ಅವರು ಕೂಡ ಬಂದಿದ್ದರು. ನಮ್ಮ ಹಿರಿಯ ಸ್ವಾಮೀಜಿ ಕೂಡ ಬಂದಿದ್ದರು. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ಸ್ವಾಮೀಜಿಗಳು ನಮ್ಮವರು ಇದ್ದಾರೆ ಅಂತ ನಮಗೆ ಗೊತ್ತಾಗಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ಒಂದು ಒಳ ಮೀಸಲಾತಿ ವಿಚಾರದಲ್ಲಿ ಒಂದು ಹೋರಾಟ ಮಾಡೋಣ ಅಂತ ಹೇಳಿ ಬೆಂಗಳೂರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಸಂಘಟನೆ ಒಕ್ಕೂಟ, ಸಂಘಟನೆಗಳ ಒಕ್ಕೂಟ ಅಂತ ಹೇಳಿ ಒಂದು ವೇದಿಕೆ ಮಾಡಿ ಒಂದು ಕರೆ ಕೊಟ್ಟಾಗ, ಆ ಕರೆ ಕೊಟ್ಟಾಗ ಆ ಸಭೆಯಲ್ಲಿ ಸುಮಾರು ಜನ ನಾಯಕರುಗಳು ಸೇರಿದ್ರು. ಅದರಂತೆ ಸ್ವಾಮೀಜಿಗಳು ಕೂಡ ಒಂದು 5-6 ಜನ ಸೇರಿದ್ರು. ಆವಾಗೆ ಪರಿಚಯ ಆಗಿದ್ದು ಸ್ವಾಮೀಜಿಗಳಿದ್ದಾರೆ ನಮ್ಮ ರಾಜ್ಯದಲ್ಲಿ 10 ಜನ ಸ್ವಾಮೀಜಿಗಳಿದ್ದಾರೆ ಅಂತ ಗೊತ್ತಾಯಿತು. ತಿರ್ಗಾ ಮತ್ತೆ ಗೊತ್ತಾಯಿತು ಇನ್ನೂ ಒಂದು 5 ಜನ ಇದ್ದಾರೆ, 15 ಜನ ಸ್ವಾಮೀಜಿಗಳಿದ್ದಾರೆ ಅಂತ ಗೊತ್ತಾಯಿತು. ಮತ್ತು ಇವರೆಲ್ಲ ಯಾಕೆ ಹೊರಗಡೆ ಬಂದಿಲ್ಲ, ಕಾರಣ ಏನಂತ ಹುಡುಕಿದಾಗ ಬಡತನ ಇದೆ. ಆದರೆ ಆ ಭಾಗದಲ್ಲಿ ಬೆಳಿಬೇಕಾದ್ರೆ ಅವ್ರಿಗೆ ಅವಕಾಶ ಮಾಡಿಕೊಂಡಿಲ್ಲ, ಹಾಗೆ ಅವ್ರಿಗೆ ಒಬ್ರಿಗೊಬ್ರು ಸ್ಪಂದಿಸಿಲ್ಲ. ಅವ್ರ ಕಷ್ಟಗಳು ಅವರೇ ಹೋರಾಟ ಮಾಡಿದ್ದಾರೆ, ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೋರಾಟ ಮಾಡಿದ್ದಾರೆ. ಅದರಂತೆ ಗಂಗಾಧರ ಸ್ವಾಮಿ ಕೂಡ ಈ ಭಾಗದಲ್ಲಿ ಸುಮಾರು 40 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಅವರು ಒಬ್ಬರೇನೆ ಈ ತಾಲೂಕಲ್ಲಿ ಬೆರಳೆಣಿಕೆ ಅಷ್ಟೇ ಅವ್ರು ಸಹಾಯ ಮಾಡಿದ್ದಾರೆ. ಆದರೆ ತುಂಬ ಜನ ಇದೆ ತಾಲೂಕಿನಲ್ಲಿ, ಉದ್ದಗಲಕ್ಕೂ ತುಂಬ ಜನ ಇದ್ದಾರೆ, ಸಮುದಾಯದವರಿದ್ದಾರೆ, MLAಗಳಿದ್ದಾರೆ, MPಗಳಿದ್ದರು.
ಆದರೂ ಯಾರು ಕಣ್ಣಿಗೆ ಇವರು ಬಿದ್ದರೋ ಇಲ್ವೋ ಗೊತ್ತಿಲ್ಲ, ಇಲ್ಲ ಯಾವುದೇ ರೀತಿಯಲ್ಲಿ ಬೆಳೆಸ್ಬೇಕಂತ ಮನಸ್ಸು ಬಂದಿಲ್ವೋ ಗೊತ್ತಾಗಲಿಲ್ಲ. ಹಾಗಾಗಿ ಈಗ ಸಮಾಜ ದೃಷ್ಟಿಯಲ್ಲಿ ಸಮಾಜ ಕಣ್ಣಿಗೆ ಇವರೆಲ್ಲ ಬಿದ್ದಿದ್ದಾರೆ, ಕಣ್ಣು ಈಗ ಎಲ್ಲ ಸೆರೆ ಹಿಡಿದಿದ್ದಾರೆ. ಹಾಗಾಗಿ ಎಲ್ಲರ ಕಣ್ಣು ಈಗ ಸ್ವಾಮೀಜಿಗಳ ಮೇಲೆ ಒಬ್ಬರೇ ಅಲ್ಲ, ನಮ್ಮ ಸ್ವಾಮೀಜಿಗಳು ಎಲ್ಲ ಸಮುದಾಯದಲ್ಲಿ ಇದ್ದಂಗೆ ನೂರಾರು ಜನ ಸ್ವಾಮೀಜಿಗಳಿದ್ದಂಗೆ ನಮ್ಮ ಸಮುದಾಯದಲ್ಲೂ ಕೂಡ 15 ಜನ ಸ್ವಾಮೀಜಿಗಳಿದ್ದಾರೆ ಅಂತ ಎಲ್ಲ ಮಾಹಿತಿ ಬಂದೈತೆ, ಅರ್ಥ ಆಗಿದೆ. ಹೀಗಾಗಿ ಗಂಗಾಧರ ಸ್ವಾಮೀಜಿಯವರು ಅವರು ಓದು ಬರ ಇಲ್ಲ ಅಂದರೂ ಕೂಡ ಅವರು ಹೋರಾಟ ಮಾಡಿ ಒಂದು ಮಠ ಕಟ್ಟಿ ಆ ಮಠದಲ್ಲಿ ಧ್ಯಾನಾಭ್ಯಾಸ ದಾಯ ಮಾಡಿ ಅಭ್ಯಾಸ ಮಾಡಿ ಇನ್ನೊಂದು ಮತ್ತೊಂದು ತಿಳ್ಕೊಂಡು ಜೊತೆಗೂಡಿಕೊಂಡು ಸರ್ಕಾರದಿಂದ 5 ಎಕರೆ ಜಮೀನು ಕೂಡ ಆದೇಶ ಮಾಡಿದ್ದಾರೆ. ಆದರೆ ನಮ್ಮ ಸಮುದಾಯದವರು ಅವ್ರಿಗೆ ಸಹಕಾರ ಕೊಟ್ಟು ಅವ್ರಿಗೆ ತುಂಬ ಒತ್ತು ನೀಡಿದರೆ, ಒತ್ತು ಕೊಟ್ಟಿದ್ರೆ ಇವತ್ತು ಅವರು ದೊಡ್ಡ ಮಟ್ಟದಲ್ಲಿ ಬೃಹತ್ತಾಗಿ ಇಡೀ ಕರ್ನಾಟಕದ ಉದ್ದಗಲಕ್ಕೂ ಬೆಳಿಬೋದಾಗಿತ್ತು. ವೆಂಕಟೇಶ್ ಮೌರ್ಯ ಅನ್ನೋರು ಇವ್ರ ಈ ಗಂಗಾಧರ ಸ್ವಾಮೀಜಿ ಅನ್ನೋರನ್ನ ಆಂಧ್ರ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಎಲ್ಲ ಕಡೆ ಕರ್ಕೊಂಡು ಹೋಗಿದ್ದಾರೆ, ಎಲ್ಲ ಕಡೆ ಪ್ರಚಾರ ಮಾಡಿದ್ದಾರೆ. ಆದರೆ ಜಾಸ್ತಿ ಪ್ರಚಾರ ಆಗಲಿಲ್ಲ. ಹಾಗಾಗಿ ಈಗ ಪ್ರಶಾಂತ್ ಕುಮಾರ್ ಸ್ವಾಮೀಜಿ ಈ ವಿಭಾಗದಲ್ಲಿ ಅದನ್ನು ವಹಿಸ್ಕೊಂಡಿದ್ದಾರೆ. ಅದನ್ನು ದೊಡ್ಡ ಮಟ್ಟದ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಅದಕ್ಕೆಲ್ಲ ಸಹಕಾರ ಇದೆ, ನಮ್ಮದೆಲ್ಲ ಕೂಡ ಇದೆ. ಈಗ ನಮ್ಮ ಒಕ್ಕೂಟದಲ್ಲಿ ಬೋವಿ ಸಂಘಟನೆಗಳ ಒಕ್ಕೂಟದಿಂದ ಎಲ್ಲ ಜಿಲ್ಲೆಗಳಲ್ಲಿನೂ ತುಂಬ ಇವ್ರಿಗೆ ಸಹಕಾರನೂ ಮಾಡ್ತಾರೆ. ಎಲ್ಲ ಸ್ವಾಮೀಜಿಗಳು ಯಾರಿದ್ದಾರೋ ಅವ್ರಿಗೆಲ್ಲ ನಾವು ಸಹಕಾರ ಮಾಡೋದಕ್ಕೆ ನಮ್ಮ ಕೈಲಾಗಿದ್ದ ಕೆಲಸ ಮಾಡ್ತೀವಿ. ನಿಮ್ಮ ಒಟ್ಟಿಗೆ ನಾವು ಇರ್ತೀವಿ. ಯಾವುದೇ ಸಮಸ್ಯೆ ಬಂದರೂ ಕೂಡ ನಾವು ನಿಮ್ಮ ಜೊತೇಲಿ ನಿಲ್ತೀವಿ, ನಾವು ನಿಮಗೆ ಸಹಾಯ ಮಾಡ್ತೀವಿ. ನೀವು ಸಮಾಜದ ಏಳಿಗೆಗಾಗಿ ಬೇರೆ ಸಮುದಾಯ ಯಾವುದೇ ಸಮುದಾಯ ಇರ್ಬೋದು, ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಬಯಸಬೇಕು, ನಮ್ಮ ಸಮುದಾಯಕ್ಕೂ ಒಳ್ಳೇದಾಗಬೇಕಂತ ಬಯಸಬೇಕು. ನಮ್ಮ ಸಮುದಾಯ ಎಲ್ಲದರಲ್ಲಿ ಹಿಂದೆ ಉಳ್ಕೊಂಡಿರೋದ್ರಿಂದ ಅದನ್ನು ಹೆಚ್ಚಿನ ರೀತಿಯಲ್ಲಿ ನೀವು ಸಮುದಾಯಕ್ಕೆ ಜಾಸ್ತಿ ಒತ್ತು ಕೊಟ್ಟು ಬೇರೆ ಸಮುದಾಯನೂ ಇರ್ಬೋದು, ಜೊತೆಗೆ ನಮ್ಮ ಸಮುದಾಯ ಕೂಡ ಅವರಿಗೆ ಸಹಾಯ ಮಾಡೋ ರೀತಿಯಲ್ಲಿ, ವಿದ್ಯಾಭ್ಯಾಸ ಕೊಡೋ ರೀತಿಯಲ್ಲಿ ಇಲ್ಲಿ ಒಂದು ಟ್ರಸ್ಟ್ ಮಾಡಿದರೆ, ಒಂದು ಶಾಲೆ ಮಾಡೋದ್ರ ಮುಖಾಂತರ ನೀವು ಹೆಚ್ಚಿನ ರೀತಿಯಲ್ಲಿ ಸಮಾಜದ ಕೆಲಸ ಮಾಡಬೇಕು ಅಂತ ಹೇಳಕ್ಕೆ ಬಯಸ್ತೀನಿ. ನಾವು ಕೂಡ ನಿಮ್ಮ ಜೊತೆಗೆ ಒಟ್ಟೊಟ್ಟಿಗೆ ಇರ್ತೀವಿ, ಏನೇ ಬಂದರೂ ನಿಮ್ಮ ಒಟ್ಟಿಗೆ ನಾವು ನಿಲ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಬುದ್ಧ ಭಾರತ್.